ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Amrutha Ammu YouTube channel. ಇವತ್ತೇನು ಮಾಡ್ತಾ ಇದ್ದೀವಿ ಅಂದರೆ, ನಾವು ಚಿಕನ್ ತೊಗೊಂಡು ಬಂದಿದ್ದಾನೆ ನನ್ನ ತಮ್ಮ. ಸೊ ಅದಕ್ಕೆ ಚಿಲ್ಲಿ ಚಿಕನ್ ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ಸೊ ಅವನೇ ನನಗೆ ಹೆಲ್ಪ್ ಮಾಡ್ತಿದ್ದಾನೆ. ಟೈಮ್ ಬೇರೆ ಆಗ್ತಿದೆ. ಸೊ ಏಳುವರೆ ಆಯಿತು. ಏನು ಮಾಡ್ತಿದ್ಯಾ? ಅವ್ನು ಸದ್ಯಕ್ಕೆ ಟೊಮೊಟೊ ಕಟ್ ಮಾಡ್ತಾ ಇದ್ದಾನೆ, ನೀವು ನೋಡ್ತಿರ್ಬೋದು. ಇನ್ನೂ ನಾವೇನು ರೆಡಿ ಮಾಡ್ಕೊಂಡಿಲ್ಲ. ಆ್ಯಂಡ್ ಚಿಕನ್ ಮಾತ್ರ ಆಲ್ರೆಡಿ ತೊಳೆದು ಇಟ್ಟಿದ್ದೀವಿ. ಸೊ ಇನ್ನೇನು ಸ್ಟಾರ್ಟ್ ಮಾಡಿದ್ದೀವಿ. ಸೊ ಎಲ್ಲ ಕಟ್ ಮಾಡಾದ್ಮೇಲೆ ನಿಮಗೆ ತೋರಿಸ್ತೀನಿ. So keep watching. ನಾನು ಆಗಲೇ ಹೇಳ್ದಂಗೆ ಈಗಾಗಲೇ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಈರುಳ್ಳಿ, ಟೊಮೆಟೊ, ಪುದೀನ, ಕೊತ್ತಂಬರಿ ಆ್ಯಂಡ್ ಇದು ಮಸಾಲೆ ಐಟಮ್ ಬಂದು ಕಸ್ತೂರಿ ಮೇಥಿ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು ದೊಡ್ಡದು ಮತ್ತು ಸಣ್ಣದು, ಮತ್ತು ಚಕ್ರ, ಮರಾಠಿ ಮೊಗ್ಗು. ಸೊ ಇಷ್ಟು ರೆಡಿ ಮಾಡಿಟ್ಕೊಂಡಿದ್ದೀನಿ. ಇನ್ನು ಸೌತೆಕಾಯಿ, ನಿಂಬೆಹಣ್ಣಿದೆ, ಇನ್ನೂ ಕಟ್ ಮಾಡಿಲ್ಲ. ಆ್ಯಂಡ್ ಇನ್ನೇನು ಇವಾಗ ಒಗ್ಗರಣೆ ಹಾಕ್ತೀನಿ ನಾನು. ಆ್ಯಂಡ್ ಇದಕ್ಕೆ ಬೇಕಾಗಿರೋವಂಥದ್ದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎರಡು, ತೇಜದ chicken masala and chilli powder. So ಇದು ಚಿಲ್ಲಿ ಚಿಕನ್ ಅಂದರೆ ನಾವು ಪಕ್ಕಾ ಚಿಲ್ಲಿ ಚಿಕನ್ ಥರ ಅಂತ ನಮಗೆ ಗೊತ್ತಿಲ್ಲ ಹೆಂಗೆ ಮಾಡೋದಂತ. ನಮ್ಮಮ್ಮ ಇದನ್ನು ಮುಂಚೆ ಮಾಡ್ತಿದ್ರು. ಸೊ ಅವ್ರು ಹೇಳ್ಕೊಟ್ಟಿರೋ ಥರ ನಾನು ಇವಾಗ ಟ್ರೈ ಮಾಡ್ತೀನಿ. ಈಗ ಮೊದಲಿಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಎರಡು, ಮೂರು. ಎಣ್ಣೆ ಇಷ್ಟೇ ಅಂತ ಏನು ಅಷ್ಟು ಸ್ಪೂನ್ ಪರ್ಫೆಕ್ಟಾಗಿ ಏನು ಹಾಕ್ತಾಯಿಲ್ಲ, ಒಂದು ಲೆಕ್ಕದಲ್ಲಿ ಗೊತ್ತಾಗಷ್ಟು ಹಾಕ್ತಾಯಿದ್ದೀನಿ. ಈಗ ಎಣ್ಣೆ ಕಾದಿದೆ. ಸೊ ನಾವೇನು ರೆಡಿ ಮಾಡಿಟ್ಕೊಂಡಿದ್ವಲ್ಲ ಈ ಮಸಾಲೆ ಐಟಮ್ಸ್, ಇದನ್ನು ಹಾಕ್ತಾಯಿದ್ದೀನಿ. ಈಗ ಕಸ್ತೂರಿ ಮೆಂತಿ ಹಾಕ್ತಾಯಿದ್ದೀನಿ. ಸೊ ನಾವು ಫ್ಲೇಮ್ನ ಸ್ವಲ್ಪ ಈಗ ಸದ್ಯಕ್ಕೆ ಹೈಯಲ್ಲೇ ಇಟ್ಟಿದ್ದೀನಿ, ಆಮೇಲೆ ಸ್ಲೋ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಫ್ರೈ ಮಾಡ್ಕೊಳ್ತೀನಿ. ಆಮೇಲೆ ಈರುಳ್ಳಿ ಹಾಕಿದ್ರೆ ನಿಮಗೆ ಘಮ ಚೆನ್ನಾಗಿ ಬರುತ್ತೆ. ಈಗ ಫ್ಲೇಮ್ನ ಸ್ವಲ್ಪ ಸ್ಲೋ ಮಾಡಿದ್ದೀನಿ. ಇದಕ್ಕೀಗ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ಎರಡು ಈರುಳ್ಳಿನ ಕಟ್ ಮಾಡಿದ್ದೀವಿ. ಚಿಕನ್ ಎಷ್ಟಿರೋದು? ಚಿಕನ್ನು ಒಂದು ಕೆ ಜಿ ಏಳ್ನೂರು ಗ್ರಾಮ್ ಇತ್ತು. ಸೊ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ. ಫುಲ್ ಏನು ಬ್ರೌನಿಶ್ ಏನು ಬರೋದು ಬೇಡ, ಕಲರು ಸ್ವಲ್ಪ ಫ್ರೈ ಮಾಡಿದ್ದೀನಿ. ಸೊ ಈಗ ಇದಕ್ಕೆ ನಾನು ಟೊಮೆಟೊ ಹಾಕೋಕ್ಕೆ ಮುಂಚೆ, ಪುದೀನ ಕೊತ್ತಂಬರಿ ಹಾಕೋಕ್ಕೂ ಮುಂಚೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು.
ಸೊ ಇದಕ್ಕೆ ನಾನು ಎರಡು ಪ್ಯಾಕೆಟ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ತಾಯಿದ್ದೀನಿ. ಪೇಸ್ಟ್ ಅವ್ರದ್ದು ಎಷ್ಟು ಫೈವ್ ಫೈವ್ ರುಪೀಸ್ ಇದೆ. ಸೊ ಇದನ್ನು ಒಂದು ಫೈವ್ ಸೆಕೆಂಡ್ ಫ್ರೈ ಮಾಡೋಣ. ಒಂದು ಟೆನ್ ಸೆಕೆಂಡ್ಸೇ ಫ್ರೈ ಮಾಡೋಣ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಸ್ವಲ್ಪ ಹಸಿ ವಾಸನೆ ಹೋದ ತಕ್ಷಣ ಫಸ್ಟ್ ಇದಕ್ಕೆ ನಾವು ಪುದೀನ ಕೊತ್ತಂಬರಿ ಏನು ಕಟ್ ಮಾಡ್ಕೊಂಡಿದ್ವಿ ಅದನ್ನು ಹಾಕ್ತಾ ಇದ್ದೀವಿ.
Igen.
ಇದನ್ನ ಒಂದು ಟೆನ್ ಸೆಕೆಂಡ್ಸು ಫ್ರೈ ಮಾಡ್ಕೊಳ್ಳೋಣ, ಹಾಗೆ ಬಿಡೋಣ. ಈಗ ಇದಕ್ಕೆ ಟೊಮೆಟೊನ ಹಾಕೊಳ್ತಾ ಇದ್ದೀನಿ. ಟೊಮೆಟೊ ಒಂದು ಚಿಕ್ಕದು ನಾನು ನಾಲ್ಕು ತಗೊಂಡಿದ್ದೀನಿ. ಈಗ ಟೊಮೆಟೊ ಹಾಕಿದ್ಮೇಲೆ ಸ್ವಲ್ಪ ಫ್ಲೇಮ್ನ ನಾನು ಸ್ವಲ್ಪ ಹೈ ಮಾಡ್ತೀನಿ. ನಾನೇನು ಇದು ಕುಕ್ಕಿಂಗ್ ವ್ಲಾಗ್ ಅಂತ ಇಷ್ಟು ಪರ್ಫೆಕ್ಟಾಗಿ ತೋರಿಸ್ತಾ ಇದ್ದೀನಿ ಅಂತಲ್ಲ, ಸದ್ಯಕ್ಕೆ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ನಾನು ವ್ಲಾಗ್ ಮಾಡೋಣ ಅನಿಸ್ತು, ಅದಕ್ಕೋಸ್ಕರ ಒಂದು ಸಣ್ಣದಾಗಿ ಒಂದು ವ್ಲಾಗ್ ಮಾಡ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಟೊಮೆಟೊ ಸ್ವಲ್ಪ ಬೇಗ ಬೇಯಲಿ ಅನ್ನೋದಕ್ಕೋಸ್ಕರ. ಟೊಮೆಟೊ ಸ್ವಲ್ಪ ಬೇಗ ಫ್ರೈ ಆಗಲಿ ಅನ್ನೋದಕ್ಕೋಸ್ಕರ ನಾನಿಲ್ಲಿ ಸಾಲ್ಟ್ನ ಆ್ಯಡ್ ಮಾಡಿದ್ದೀನಿ. ಇದು ತುಂಬ ಗ್ರೇವಿ ಥರ ಏನು ನಾನು ಮಾಡ್ತಿಲ್ಲ, ಸೊ ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಪೇಸ್ಟ್ ಏನೂ ಮಾಡ್ಕೊಂಡಿಲ್ಲ, ಹಾಗೆ ಡ್ರೈ ಆಗೇ ಮಾಡ್ತಾಯಿದ್ದೀನಿ. ಡ್ರೈ ಇರಲಿ ಅನ್ನೋದಕ್ಕೋಸ್ಕರ, ಸ್ವಲ್ಪ ಸ್ಪೈಸಿ ಸ್ಪೈಸಿ ಇರಲಿ ಅಂತ ಅನ್ನಿಸ್ತು, ಸೊ ಅದಕ್ಕೋಸ್ಕರ ಡ್ರೈ ಮಾಡ್ತಾಯಿದ್ದೀನಿ. ಸೊ ಈಗ ನಾನು ಇದಕ್ಕೆ ಚಿಕನ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮಮ್ಮಿ ಇವತ್ತು ಮನೇಲಿಲ್ಲ, ಸೊ ಅದಕ್ಕೋಸ್ಕರ ನಮ್ಮ ಒಂದು ಫನ್ ಆ್ಯಕ್ಟಿವಿಟೀಸ್ ಏನು ಕೂಡ ನಾನು ತೋರ್ಸೋಕ್ಕಾಗ್ತಿಲ್ಲ. ಜಸ್ಟ್ ನಾನು ನನ್ನ ತಮ್ಮ ಇಬ್ಬರೇ ಇರೋದ್ರಿಂದ ಅವನೇ ಕ್ಯಾಮ್ರಾ ಇಟ್ಕೊಂಡಿದ್ದಾನೆ, ಸೊ ಅದಕ್ಕೋಸ್ಕರ ಅವನೇನು ಮಾತಾಡೋಕ್ಕಾಗ್ತಾಯಿಲ್ಲ. ಈಗ ನಾನು ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಸೊ ನಾನು ಇದನ್ನು ಒಂದು ಹತ್ತು ನಿಮಿಷ ಬಿಟ್ಟೆ ಬೇಯಿಸ್ತೀನಿ, ಯಾಕಂದರೆ ಚಿಕನ್ ಚೆನ್ನಾಗಿ ಸ್ವಲ್ಪ ಬೇಯಬೇಕು. ಆಮೇಲೆ ನಾವು ಏನು ಪೌಡರ್ಗಳು ತೊಗೊಂಡಿದ್ದೀವಿ ಅದನ್ನೆಲ್ಲ ಹಾಕೋಣ. ಸೊ ಸಿಂಪಲಾಗೇ ಇದೆ, ನಾರ್ಮಲಾಗಿ ಮಾಡ್ಕೋಬೋದು. ನಾವು ಪೇಸ್ಟ್ ಮಾಡೋ ಥರ ಎಲ್ಲ ಏನಿಲ್ಲ. ಇನ್ನು ನಮಗೆ ಗ್ರೇವಿ ಏನಾದರೂ ಬೇಕಿದ್ದರೆ ನಾವು ಪೇಸ್ಟ್ ಮಾಡ್ಕೋಬೇಕಿತ್ತು. ಸೊ ನಮಗೆ ಗ್ರೇವಿ ಏನು ಬೇಕಾಗಿಲ್ಲ. ಈಗ ನಾನು ಒಂದು ರೌಂಡ್ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಚಿಕನ್ನಲ್ಲೇ ಸ್ವಲ್ಪ ನೀರು ಕೂಡ ಬಿಟ್ಕೊಳ್ಳುತ್ತೆ. ಸೊ ಬಿಟ್ಟಿದೆ. ಇದರಲ್ಲಿ ನಾನು ಚಿಕನ್ಗೆ ಈಗಲೇ ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ತೀನಿ, ಯಾಕಂದರೆ ಆಮೇಲೆ ಮಸಾಲ ಪೌಡ್ರಲ್ಲೂ ಕೂಡ ಸಾಲ್ಟ್ ಇರುತ್ತೆ ಸ್ವಲ್ಪ. ಆ್ಯಂಡ್ ಇನ್ನು ನಾನು ಒಗ್ಗರಣೆಗೆ ಕೂಡ ಸ್ವಲ್ಪ ಹಾಕಿದ್ದೀನಿ. ಸೊ ನೋಡಿಕೊಂಡೇ ಲೈಟಾಗಿ ಹಾಕ್ಕೊಳ್ತೀನಿ. ಈಗ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಸೊ ಬೇಕಾದರೆ ಲಾಸ್ಟಲ್ಲಿ ಆ್ಯಡ್ ಮಾಡ್ಕೋಬೋದು. ಸ್ವಲ್ಪ ಇದು ಬಾಯ್ಲ್ ಆಗಲಿ, ಆಮೇಲೆ ಪೌಡರ್ನ ಹಾಕೋಣ ಅಂತ. ಈಗ ಸ್ವಲ್ಪ ನಾನು ಇದಕ್ಕೆ ಪೌಡರ್ಸ್ಗಳನ್ನ ಹಾಕ್ಕೊಳ್ತೀನಿ. ಸ್ಟಾರ್ಟಿಂಗು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅದಾದಮೇಲೆ ಚಿಲ್ಲಿ ಪೌಡ್ರ್ ಹಾಕ್ಕೊಳ್ತೀನಿ. ಈಗ ಇನ್ನೊಂದು ನಾವು ಒಗ್ಗರಣೆಗೆ ಚಿಲ್ಲಿ ಯಾವುದೂ ಹಾಕಿಲ್ಲ, ಸೊ ಹಾಗಾಗಿ ಚಿಲ್ಲಿ ಪೌಡರ್ನ ಹಾಕ್ಕೊಳ್ತಿದ್ದೀನಿ. ಆಮೇಲೆ ಇದಕ್ಕೆ ಚಿಕನ್ ಮಸಾಲ. ಸೊ ಈಗ ನಾನು ಫ್ಲೇಮ್ನ ಸ್ವಲ್ಪ ಸ್ಲೋಗಿ ಇಟ್ಟಿರ್ತೀನಿ. ಸೊ ಇದಕ್ಕೆ ಒಂದು ನಮ್ಮ ಗ್ರೇವಿಗೆ ಟೈಪಲ್ಲಿ ಅಂದರೆ ನಾವು ಮಸಾಲೆ ಏನೂ ಹಾಕಿಲ್ಲದೆ ಇರೋದ್ರಿಂದ ಸೊ ಅದಕ್ಕೆ ನಾನು ಇದನ್ನು ಪೌಡ್ರ್ ಜಾಸ್ತಿನೇ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಅದಕ್ಕೆ ಇನ್ನೂ ಧನಿಯಾ ಪೌಡಿ ಪೌಡರ್ ಕೂಡ ಆ್ಯಡ್ ಮಾಡಬೇಕು. ಈಗ ಇದಕ್ಕೆ ನಾನು ಧನಿಯಾ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ತಿರ್ಬೋದು. ಸೊ ಇದರಲ್ಲಿ ನೀರು ಕೂಡ ಬಿಟ್ಕೊಂಡಿದ್ಯಲ್ಲ, ಸೊ ಅದರಿಂದನೇ ಇದು ಸ್ವಲ್ಪ ಬೇಗನೆ ಬಾಯ್ಲ್ ಆಗುತ್ತೆ ಕೂಡ. ಸೊ ಇದನ್ನು ಸ್ವಲ್ಪ ನಾನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಟು ಇದನ್ನು ನಾವು ಲಿಡ್ ಕ್ಲೋಸ್ ಮಾಡೋದಿಲ್ಲ, ಯಾಕಂತಂದರೆ ಲಿಡ್ ಕ್ಲೋಸ್ ಮಾಡಿದಷ್ಟು ನೀರು ಬಿಟ್ಕೊಳ್ತಾ ಹೋಗುತ್ತೆ. ಇದಕ್ಕೆ ನಾನು ಸ್ವಲ್ಪನೇ ಗರಂ ಮಸಾಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, because ನಾವು ಒಗ್ಗರಣೆಗೆ ಮಸಾಲ ಐಟಮ್ ಹಾಕಿದ್ದೀನಲ್ಲ, ಸೊ ಅದಕ್ಕೋಸ್ಕರ ಹಾಕಿರೋದ್ರಿಂದ ಸ್ವಲ್ಪನೇ ಗರಂ ಮಸಾಲ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಇದಕ್ಕೆ ಇನ್ನೂ ಸ್ವಲ್ಪ ಚಿಕನ್ ಮಸಾಲ ಆ್ಯಡ್ ಮಾಡ್ತೀನಿ. ಸೊ ಆಗಿಂದ ಬಾಯ್ಲ್ ಆಗಿದೆ. ಸೊ ಇನ್ನೊಂದು ಮಿಕ್ಸ್ ಕೊಡ್ತೀನಿ ನಾನು ಇದಕ್ಕೆ. ಸೊ ಓಪನ್ ಪ್ಯಾನಲ್ಲಿ ನಾವು ಏನದು ಮಾಡ್ತಿರೋದ್ರಿಂದನೇ ಇಷ್ಟೊಂದು ನೀರು ಬಿಟ್ಕೊಂಡಿದ್ದೆ. ಇನ್ನೇನಾದರೂ ಲಿಡ್ ಕ್ಲೋಸ್ ಮಾಡಿದ್ದಿದ್ರೆ ಇನ್ನೂ ನೀರು ಬಿಟ್ಕೊಳ್ತಿತ್ತು. ಸೊ ನಾವು ತುಂಬ ಡ್ರೈ ಬೇಕು ಅಂದ್ಕೊಳ್ತಿದ್ದೀವಿ, ಇದು ನೋಡಿದ್ರೆ ಸ್ವಲ್ಪ ಗ್ರೇವಿ ಥರನೇ ಆಗೋ ಥರ ಇದೆ. ಸೊ ನೋಡೋಣ, ಇನ್ನೂ ಬಾಯ್ಲ್ ಮಾಡ್ತಾ ಮೋಸ್ಟ್ಲಿ ಡ್ರೈ ಆದರೂ ಆಗ್ಬೋದು. ನೆಕ್ಸ್ಟ್ ಇದನ್ನು ಇನ್ನೂ ಟೆನ್ ಮಿನಿಟ್ಸ್ ಹಾಗೆ ಬಿಡೋಣ. ನಾನು ಆ್ಯಕ್ಚುಲಿ ತುಂಬ ಲೋ ಫ್ಲೇಮಲ್ಲೇ ಇಟ್ಟಿದ್ದೀನಿ.
ಸೊ ಇಷ್ಟೊತ್ತು ಲೋ ಫ್ಲೇಮಲ್ಲಿ ಇಟ್ಟಿದ್ದೆ, ಈಗ ನಾನು ಇದನ್ನು ಹೈ ಫ್ಲೇಮ್ಗೆ ಇಟ್ಬಿಟ್ಟು ತಿರುಗಿಸ್ಕೊಡ್ತಾ ಇದ್ದೀನಿ. ಒಂದು ರೌಂಡ್ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಲೋ ಫ್ಲೇಮಲ್ಲಿ ಇಟ್ಟಿದ್ದು ಏನಕ್ಕೆ ಅಂದರೆ ಸ್ವಲ್ಪ ಬಾಯ್ಲ್ ಆಗಲಿ ಅಂತ. ಆ್ಯಂಡ್ ಇವಾಗ ಇದು ಸ್ವಲ್ಪ ಏನು ನೀರೆಲ್ಲ ಇದೆ, ಸೊ ಇದೆಲ್ಲ ಸ್ವಲ್ಪ ಡ್ರೈ ಆಗಲಿ ಅನ್ನೋದಕ್ಕೋಸ್ಕರ low flame I mean high ಫ್ಲೇಮಲ್ಲಿ ಇಡ್ತಾ ಇದ್ದೀನಿ ನಾನೀಗ. ಈಗ ನನ್ನ ತಮ್ಮ ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ ಎಲ್ಲನೂ ಕಟ್ ಮಾಡ್ತಾ ಇದ್ದಾನೆ. ಸೊ ಇನ್ನೇನು ಆಲ್ಮೋಸ್ಟ್ ರೆಡಿ ಆಗ್ತಿದೆಯಲ್ಲ ಚಿಲ್ಲಿ ಚಿಕನು, ಅದಕ್ಕೋಸ್ಕರ ಇನ್ನೇನು ಆಲ್ಮೋಸ್ಟ್ ರೆಡಿ ಆಯಿತು. ಸೊ ಇದಾಗಿದ ತಕ್ಷಣ ನಾನು ನಿಮಗೆ ಟೇಸ್ಟಿಗೆ ಕೊಡ್ತೀನಿ. ನಾನು ಇವ್ರಿಗೆ ನೋಡೋಣ ಹೇಗೆ ಹೇಳ್ತಾರೆ ಅಂತ. ಇದು ಅವಾಗಲೇ ಲೋ ಫ್ಲೇಮಲ್ಲಿ ನಾನು ಅವಾಗಲೇ ಇಟ್ಟೆ, ಯಾಕಂದರೆ ತುಂಬ ಜಾಸ್ತಿ ಜೋರಾಗಿಟ್ಟರೆ ಬೇಗ ಇದಾಗ್ಬಿಡುತ್ತೆ, ಇದು ಅಂತ ಸೀದೋ ಥರ ಆಗ್ಬಿಡುತ್ತೆ ಅಂತ. ಸೊ ಈಗ ಅವಾಗಿಂದ ಲೋ ಫ್ಲೇಮಲ್ಲೇ ಇಟ್ಟಿದ್ದೆ. ಸೊ ನೀವು ನೋಡ್ಬೋದು, ಇನ್ನೇನು ಆಲ್ಮೋಸ್ಟ್ ಆಗಿದೆ. ಸೊ ಇದು ಬೆಂದಿದೆಯಾ ಇಲ್ವಾ ಅಂತ ನಾವು ಒಂದ್ಸತಿ ಟೆಸ್ಟ್ ಮಾಡಬೇಕಷ್ಟೇ ಈಗ. ಸೊ ಇಷ್ಟೇ. ಸೊ ನಾವು ಮಾಡಿರೋದು ಈ ರೀತಿ. ಇದನ್ನ ನಾನು ನಾನು ಇಟ್ಟಿರೋ ಹೆಸರು ಏನದು ಚಿಲ್ಲಿ ಚಿಕನ್ ಅಂತ. ಸೊ ಈಗ ಆಲ್ಮೋಸ್ಟ್ ಮುಗ್ದಿದೆ, ಇನ್ನೇನು ಇನ್ನೇನು ನಾನು ಆಫ್ ಮಾಡಬೇಕು ಫ್ಲೇಮು. ಸೊ ಈಗ ನಾನು ಟೇಸ್ಟ್ ಮಾಡೋದಕ್ಕೆ ಆಲ್ರೆಡಿ ಈಚೆ ವೆಯ್ಟ್ ಮಾಡ್ತಿದ್ದಾರೆ, ಅವ್ರಿಗೆಲ್ಲರಿಗೂ ಕೊಟ್ಟು ನಾನು ರಿವ್ಯೂಸ್ನ ಕೂಡ ಕೇಳ್ತೀನಿ. ಇದು ಒಂದು ಪೀಸ್ ನೋಡಿದ್ವಿ. ಸೊ ಇನ್ನೊಂದು ಕಂಪ್ಲೀಟಾಗಿ ಫುಲ್ ಬಾಯ್ಲ್ ಆಗಿಲ್ಲ, ಇನ್ನೊಂದು ಸ್ವಲ್ಪ ಆಗಬೇಕು. ಸೊ ಅದಕ್ಕೋಸ್ಕರ ಇದನ್ನ ಸ್ವಲ್ಪ ನಾನು ಹೈ ಫ್ಲೇಮಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ಇನ್ನೊಂದು ಇದನ್ನು ಚಿಲ್ಲಿ ಚಿಕನ್ ಅಂದ ತಕ್ಷಣ ನೀವು ಕೇಳ್ಬೋದು ಇಲ್ಲಿ ಚಿಲ್ಲಿನೇ ಇಲ್ಲ ಅಂತ. ಸೊ ಇದು ಗ್ರೀನ್ ಚಿಲ್ಲಿ ಅಲ್ಲ, ಯಾಕಂತಂದರೆ ನಾನು ಇದು ಚಿಲ್ಲೀಸ್ ಏನೂ ಹಾಕಿಲ್ಲ. ಸೊ ಅದಕ್ಕೋಸ್ಕರ ಚಿಲ್ಲಿ ಪೌಡ್ರ್ ಹಾಕಿರೋದ್ರಿಂದ ಇದು ರೆಡ್ ಚಿಲ್ಲಿ ಚಿಕನ್ ಇದು ಅಷ್ಟೇ. ಸೊ ಇವಾಗ ಟೇಸ್ಟ್ ಮಾಡೋಕ್ಕೆ ರೆಡಿ ಇದ್ದಾರೆ. ಹಲೋ, ಎಕ್ಸ್ಕ್ಯೂಸ್ ಮೀ,
ಹಾಂ,
ಯಾವ ಚಿಕನ್ ಹೇಳಿ ಇದು?
ಏನಿದು?
ಚಿಲ್ಲಿ ಚಿಕನ್.
Wow, super.
First ತಿಂದ್ಬಿಟ್ಟು ಹೇಳು.
ಹ್ಞೂ
ಇದು ನಮ್ಮ ಡ್ಯಾಡಿ ಇದ್ದಾರೆ, ಅವ್ರಿಗೂ ಟೇಸ್ಟ್ ಕೊಡೋಣ.
ಹ್ಞೂ ಚೆನ್ನಾಗಿದೆ, ಸೂಪರ್.
ಹ್ಞೂ ಫಸ್ಟ್ ಒಬ್ರೊಬ್ರು ಹೇಳ್ಬೇಕು,
ಚೆನ್ನಾಗಿದೆ, ಸೂಪರ್.
ಏನು ಕಮ್ಮಿ ಆಗಿದೆ ಏನು ಜಾಸ್ತಿ ಆಗಿದೆ ಏನು ಹೇಳ್ತಾ ಇಲ್ಲ.
ಎಲ್ಲ ಚೆನ್ನಾಗಿದೆ, ಕರೆಕ್ಟಾಗಿದೆ.
ಕರೆಕ್ಟಾಗೈತೆ, ಖಾರನೂ ನಾರ್ಮಲ್ಲಾಗಿದೆ, Super taste.
Super.
ನಿಜ ಹೇಳ್ತಾ ಇದ್ದೀರ ತಾನೇ, ಆಮೇಲೆ ಸುಳ್ಳಲ್ಲ.
Hundred percent hundred percent
wow,
ನೀನು ಚಿಲ್ಲಿ ಚಿಕನ್ ಅಂತ ತಕ್ಷಣ ನಾನು ತುಂಬ ಖಾರ ಹಾಕಿಲ್ಲ, ಯಾಕಂದರೆ ಚಿಲ್ಲಿ ಹಾಕಿಲ್ಲ, ಬರೀ ರೆಡ್ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ.
ಖಾರ ನಾರ್ಮಲ್ಲು,
ಖಾರ ನಮ್ಮ ಮನೇಲಿ ಜಾಸ್ತಿ ಯಾರೂ ತಿನ್ನೋದಿಲ್ಲ, ಅದಕ್ಕೋಸ್ಕರ ನಾನು ಲಿಮಿಟಾಗಿ ಹಾಕಿದ್ದೀನಿ.
ಹ್ಞೂ ಸೂಪರ್ ಆಗಿದೆ.
ಚೆನ್ನಾಗಿದೆ,
ಸೊ ಪಾಸ್ ಆಯ್ತಾ ಚಿಲ್ಲಿ ಚಿಕನು?
ಸೂಪರ್ ಐತೆ.
ಪಾಸ್ ಪಾ.
ಹ್ಞೂ
ಇದಕ್ಕೆ ರೈಸ್ ಬೇಕಾದ್ರೆ ಮಿಕ್ಸ್ ಮಾಡ್ಕೊಬೋದು, ಬಿರಿಯಾನಿ ಥರ ಮಾಡ್ತಾರೆ.
ನಾನು ಗ್ರೇವಿ ಬೇಡ ಡ್ರೈ ಥರ ಮಾಡಬೇಕು ಅಂದ್ಕೊಂಡೆ, ಅದು ಸ್ವಲ್ಪ ಗ್ರೇವಿನೇ ಇದೆ.
ಇಲ್ಲ, ಲೈಟಾಗಿ ಲೈಟಾಗಿ ಗ್ರೇವಿ ಎಲ್ಲ ಇದೆ. ವೈಟ್ ರೈಸ್ಗಂತೂ ಇನ್ನೂ ಸೂಪರು.
ಇಲ್ಲಿಗೆ ಚಿಲ್ಲಿ ಚಿಕನ್ ಕತೆ ಮುಗಿದಿದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all.